CM Siddaramaiah ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅನ್ನುವ ಅರ್ಜಿ ಇವತ್ತು ನ್ಯಾಯಾಲಯದ ಮುಂದೆ ಬರಲಿದೆ. ಈ ನಡುವೆ ಸಾಕಷ್ಟು ಬೆಳವಣಿಗೆಗಳಾಗಿದೆ. ದೂರುದಾರ Snehamayi Krishna ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆಮಿಷಗಳನ್ನ ಒಡ್ಡುವಂಥ ಕೆಲಸ ಆಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ದೂರುದಾರ Snehamayi Krishna ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಮಹತ್ವದ ಒಂದು ಹಂತದಲ್ಲಿದೆ. ಸಿಬಿಐಗೆ ವಹಿಸುವಂಥ ವಿಚಾರ ನ್ಯಾಯಾಲಯದ ಮುಂದೆ ಬರ್ತಾ ಇದೆ.
ಸರ್, ಅದೇ ಇವತ್ತು ವಿಚಾರಣೆ ಇದೆ. ಆದರೆ ಬಹುಶಃ ಇವತ್ತು CBI ಕೊಡುವಂಥ ಒಂದು ಆದೇಶ ಆಗುವ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ನಾವು ಜಾರಿ ನಿರ್ದೇಶನವನ್ನು ಈ ಪ್ರಕರಣದಲ್ಲಿ ಪ್ರತಿವಾದಿಗಳು ಮಾಡಿ ಅಂತೇಳಿ ಅರ್ಜಿ ಸಲ್ಲಿಸಿದ್ವಿ. ಸೊ ಅದ್ರ ಬಗ್ಗೆ ಇವತ್ತು ಆದೇಶ ಆಗ್ಬೋದು. ಈ CBI ಕೊಡುವಂಥ ವಿಚಾರದಲ್ಲಿ ಇವತ್ತು ಆದರೂ ಆಗ್ಬೋದು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಆದೇಶ ಮಾಡುವಂಥ ಸಾಧ್ಯತೆ ಇದೆ.
ಪ್ರತಿವಾದಿ ಮಾಡೋದು ಎಷ್ಟು ಮಹತ್ವ ಬರುತ್ತೆ?
ಸರ್, ಇದರಲ್ಲಿ ಭಾಳ ಮಹತ್ವ ಏರ್ಪಡುತ್ತೆ. ಯಾಕೆಂತಂದರೆ ನಮಗೆ ಈಗಾಗಲೇ ಲೋಕಾಯುಕ್ತದ ಬಗ್ಗೆ ಅನುಮಾನ ಇರೋದ್ರಿಂದ ಅವ್ರು ಸಲ್ಲಿಸುವಂಥ ವರದಿಯಲ್ಲಿ ತಪ್ಪು ಮಾಹಿತಿ ಅಥವಾ ಸುಳ್ಳು ಮಾಹಿತಿ ಇರೋ ಸಾಧ್ಯತೆ ಇರೋದ್ರಿಂದ, ಮತ್ತು ಈಗಾಗಲೇ ಜಾರಿ ನಿರ್ದೇಶನದರು ತಮ್ಮ ತನಿಖೆಯಲ್ಲಿ ಕಂಡುಬಂಥ ಅಂಶಗಳ ಬಗ್ಗೆ ಲೋಕಾಯುಕ್ತರಿಗೆ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಕೂಡ ಕೊಟ್ಟಿರೋದ್ರಿಂದ, ಸೊ ಅವರು ತನಿಖೆಯಲ್ಲಿ ಕಂಡುಬಂದ ಅದೇ ಅಂಶಗಳನ್ನು ಸೊ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದರೆ ನಮ್ಮ ಒಂದು ಏನು ಅರ್ಜಿಗೆ ಒಂದು ಮಹತ್ವ ಬರ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಸೊ ನಾವು ಅವ್ರನ್ನ ಪ್ರತಿವೇದನೆ ಮಾಡಿ ಅಂತೇಳಿ ಮನವಿಯನ್ನು ಸಲ್ಲಿಸಿದ್ದೀವಿ.
ನಿವೃತ್ತ ನ್ಯಾಯಾಧೀಶರಂತ ದೇಸಾಯಿ ಅವರ ಆಯೋಗ ಏನು ತನಿಖೆ ಮಾಡ್ತಾ ಇದೆ, ಅದ್ರ ಬಗ್ಗೆ ಸಹ ತಾವು ಒಂದು ದೂರನ್ನು ನೀಡಿದ್ರಿ, ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿದ್ರಿ.
ಸರ್, ಅದೇ PN Desai, ಶ್ರೀಯುತ PN Desai ಅವರು ನಿಯಮಗಳ ಉಲ್ಲಂಘನೆ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರನ್ನ ಸುಪ್ರೀಂ ಕೋರ್ಟ್ ಒಂದು ಸೂಚನೆ ಪ್ರಕಾರ ಕೇಂದ್ರ ಸರ್ಕಾರ ಅವ್ರನ್ನ ಡಿಬಾರ್ ಮಾಡಿರುವಂಥದ್ದು, ನಿಷೇಧ ಇರುವಂಥ ವಿಚಾರ ತಿಳಿದು ಬಂದಿರೋದ್ರಿಂದ ಸೊ ಅವರು ಯುವಕ ಸದಸ್ಯ ಆಯೋಗದ ಅಧ್ಯಕ್ಷ ಮುಂದುವರಿಯೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾನು ಮುಖ್ಯ ಕಾರ್ಯದರ್ಶಿಗೆ ಮನವಿ ಪತ್ರನ ಕೊಟ್ಟು ಏನು ಅವ್ರ ನೇಮಕಾತಿ ಆದೇಶ ಆಗಿದೆ ಅದನ್ನು ರದ್ದುಪಡಿಸಿ ಅವ್ರಿಗೆ ಏನು ದಾಖಲಾತಿಗಳು ಕೊಟ್ಟಿದೆ ಅದನ್ನು ವಶಪಡಿಸ್ಕೊಳ್ಳಿ ಅಂತೇಳಿ ಮತ್ತು ಅದರ ಬಗ್ಗೆ ಒಂದು ಕ್ರಮ ತಗೊಳ್ಳಿ ಅಂತೇಳಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ನನಗೆ ಅಧ್ಯಕ್ಷರ ಬದಲಾವಣೆ ಆಗಬೇಕಾ ಅಲ್ಲಿ, ಅಥವಾ ಆ ಒಂದು ಆಯೋಗದ ತನಿಖೆ ಅಂದರೆ ಅದು ಸಂಪೂರ್ಣ ಸ್ಥಗಿತ ಆಗಬೇಕಾ, ಏನಾಗಬೇಕು ಅಂತೇಳಿ?
ಸರ್, ಈಗ ಆಯೋಗ ಬೇಡ ಅಂತ ನಾನು ಹೇಳೋಕ್ಕೆ ಆಗೋದಿಲ್ಲ, ಅದು ವಿಚಾರಣೆ ನಡೆಯುವಂಥದ್ದು ಪ್ರಕ್ರಿಯೆ. ಆದರೆ ಇವರು ನಿಯಮ ಉಲ್ಲಂಘನೆ ಮಾಡಿ ಒಂದು ನಿಷೇಧಕ್ಕೊಳಗಾಗಿರೋದ್ರಿಂದ ಅವ್ರು ಮುಂದುವರೆದು ಬೇಡ ಅಂತೇಳಿ ನನ್ನ ಒಂದು ಮನವಿ ಆಗಿದೆ.